ನಮಸ್ಕಾರ, ಇದು ನಿಮ್ಮ brundavan skating rink. ಸಂತೋಷ, ಆರೋಗ್ಯ ಮತ್ತು ಚಟುವಟಿಕೆಯಿಂದ ತುಂಬಿದ ನಿಮ್ಮ ಇಂದಿನ ದಿನವನ್ನ ಇನ್ನಷ್ಟು ಸ್ಪೆಷಲ್ ಆಗಿ, ಮರೆತು ಹೋಗದ ಅನುಭವವಾಗಿ ಬದಲಾಯಿಸಲು ನಾವು ಇಲ್ಲಿ ಸಿದ್ಧವಾಗಿದ್ದೇವೆ. ಇಲ್ಲಿಗೆ ಬನ್ನಿ ಮತ್ತು ಅತ್ಯಾಧುನಿಕ ವಿಶೇಷವಾದ ಸ್ಕೇಟಿಂಗ್ ರಿಂಕ್ನಲ್ಲಿ ನಿಮ್ಮ ನೈಪುಣ್ಯತೆಯನ್ನ ಮುಂದಕ್ಕೆ ತೆಗೆದುಕೊಳ್ಳಿ. ಇದು ಮಕ್ಕಳಿಗೂ, ಯುವಕರಿಗೂ ಮತ್ತು ಉತ್ಸಾಹಿಗಳಿಗೂ ಆದರ್ಶವಾದ ಸ್ಥಳ. ನಮ್ಮ ತರಬೇತಿದಾರರು ತಕ್ಷಣದಲ್ಲೇ ನಿಮ್ಮನ್ನ ಸ್ಕೇಟಿಂಗ್ ಕಲಿಯುವ ಹಾಗೆ ಮಾಡ್ತಾರೆ. ನಾವು ವಿಶೇಷವಾಗಿ ಪ್ರಾರಂಭಿಕರಿಗೆ ಟ್ರೈನಿಂಗ್ ಕೋರ್ಸ್ಗಳು, ಕಿಡ್ಸ್ ಬ್ಯಾಚ್ಗಳು ಮತ್ತು ವಾರಾಂತ್ಯ ಸ್ಪರ್ಧೆಗಳ ವ್ಯವಸ್ಥೆ ಮಾಡಿದ್ದೇವೆ. ಎರಡ್ ಸಾವಿರದ ಹತ್ತರಲ್ಲಿ ನಾಗೇಶ್ ಸಿಎಂ ಅವರಿಂದ ಪ್ರಾರಂಭವಾದ ಬೃಂದಾವನ್ ರೋಲರ್ ಸ್ಕೇಟಿಂಗ್ ಕ್ಲಬ್ ಈಗ ಎಲ್ಲಾ ವಯೋಮಾನದವರಿಗೆ ಸ್ಕೇಟಿಂಗ್ ತರಬೇತಿ ನೀಡ್ತಾ ಇದೆ. ವಿದ್ಯಾರಣ್ಯಪುರದಲ್ಲಿ ಪ್ರಾರಂಭವಾದ ಸ್ಕೇಟಿಂಗ್ ರಿಂಕ್ ಈಗ ನಾಲ್ಕು ವೃತ್ತಿಪರ ತರಬೇತುದಾರರ ತಂಡವಾಗಿ ಬೆಳೆದಿದೆ. ಯಲಹಂಕ, ಜಾಲಹಳ್ಳಿ ವಿಮಾನ ನಿಲ್ದಾಣ ರಸ್ತೆ ಮತ್ತು ಆರ್ಟಿ ನಗರದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಗಳು ಮತ್ತು ಆಟಗಾರರು, ರಾಜ್ಯ ಮಟ್ಟದ ಚಾಂಪಿಯನ್ಗಳು ಮತ್ತು ಆಟಗಾರರನ್ನ ವಿವಿಧ ಮಾನ್ಯತೆ ಪಡೆದ ಮಂಡಳಿ ಮಟ್ಟದ ಸ್ಪರ್ಧೆಗಳಲ್ಲಿ ಬೃಂದಾವನ್ ರೋಲರ್ ಸ್ಕೇಟಿಂಗ್ ಕ್ಲಬ್ ಸ್ಕೇಟರ್ಗಳನ್ನ ಪ್ರತಿನಿಧಿಸ್ತಾ ಇದೆ. ನಮ್ಮ ಸ್ಕೇಟರ್ಗಳು ಮೈಲಿಗಲ್ಲುಗಳನ್ನ ಸಾಧಿಸಿದ್ದಾರೆ. ಜಿಲ್ಲಾ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ನೂರ ಮೂರು ಚಿನ್ನ, ಎಂಬತ್ನಾಲ್ಕು ಬೆಳ್ಳಿ ಮತ್ತು ಅರವತ್ನಾಲ್ಕು ಬ್ರಾಂಚ್ಗಳನ್ನ ಗಳಿಸಿದ್ದಾರೆ. ನಮ್ಮ ಕ್ಲಬ್ ಪೋಷಕರು ಮತ್ತು ಹಿತೈಷಿಗಳ ಬೆಂಬಲದೊಂದಿಗೆ ನಾವು ನಮ್ಮ ಗುರಿಯನ್ನ ತಲುಪ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಮಧು ಮಧುಚಂದ್ರ. ಆ, ನಾನು ಫೈವ್ ಟೈಮ್ ನ್ಯಾಷನಲ್ ಪ್ಲೇಯರು. ನಾನೀಗ ಬೃಂದಾವನ್ ಕ್ಲಬ್ ಅಲ್ಲಿ ಸೀನಿಯರ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಅಂಡರಲ್ಲಿ ಏನಿಲ್ಲ, more than hundred national players ಇದ್ದಾರೆ. ಮತ್ತೆ more than hundred national medalist ಇದೆ, ಮೆಡಲಿಸ್ಟ್ ಇದ್ದಾರೆ, ಚಾಂಪಿಯನ್ಸ್ ಇದ್ದಾರೆ. ಸಿ ಬಿ ಎಸ್ ಸಿ ಇಂದ C B S C board ಇಲ್ಲಿ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಿರೋರು, I C S C board ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರು, ಮತ್ತೆ R S F I, K R S A district ಇಂದ ಇದೆಲ್ಲ ತುಂಬಾ ಒಂದು ಮೋರ್ ದೆನ್ ಹಂಡ್ರೆಡ್ ಸ್ಕೇಟರ್ಸ್ ಇದ್ದಾರೆ. ಬಟ್ ನಾವು every day morning five o'clock ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ class. Morning five o'clock advance class start ಮಾಡ್ತೀವಿ, five o'clock to seven o'clock, and every evening There is basic class and intermediate class and advance class. ತುಂಬಾ ಜನ ಇಲ್ಲಿ ಮಕ್ಕಳು ಬರ್ತಾರೆ, ಪೇರೆಂಟ್ಸ್ ಇದ್ದಾರೆ. ಮೋರ್ ದೆನ್ ಏನಿಲ್ಲ ಅಂದ್ರೂ ಮುನ್ನೂರು ಜನ ಮೇಲಿದ್ದಾರೆ. ಬಿಗಿನರ್ ಮಕ್ಕಳು ಮತ್ತೆ ಅಡ್ವಾನ್ಸ್ ಮಕ್ಕಳು ಮತ್ತೆ ಇಂಟರ್ಮೀಡಿಯೇಟ್ ಮಕ್ಕಳು. ಅಡ್ವಾನ್ಸ್ ಬ್ಯಾಚ್ ನಾವೆಲ್ಲೇ ಕ್ಲಾಸ್ ಹಾಕಿದ್ರು ಬರ್ತಾರೆ, ಮಾಡ್ತಾರೆ, ನಮ್ಗೆ ಸಪೋರ್ಟ್ ಮಾಡ್ತಾರೆ. ಪೇರೆಂಟ್ಸ್ ಸಪೋರ್ಟು ಮತ್ತೆ ನಮ್ದು ಕೋಚ್ ಸಪೋರ್ಟು, ನಮ್ ನಮ್ದು ಪ್ರೆಸ್ ನಮ್ ಸೆಕ್ರೆಟರಿ, ನಮ್ದು ಬೃಂದಾವನ್ ಕ್ಲಬ್ಬಿನ ಪ್ರೆಸಿಡೆಂಟ್ ನಾಗೇಶ್ ಸರ್ ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಾವು ಯಾವುದೇ ಟೈಮಲ್ಲಿ ಕೇಳಿದ್ರು ಸಪೋರ್ಟ್ ಮಾಡ್ತಾರೆ. ಪೇರೆಂಟ್ಸ್ ಕೂಡ ಸಪೋರ್ಟ್ ಮಾಡ್ತಾರೆ. ವೀಕೆಂಡ್ಸ್ ಸ್ಯಾಟರ್ಡೆ ಸಂಡೇ ನಾವು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಹತ್ರ ಹೋಗ್ತೀವಿ ಪ್ರಾಕ್ಟೀಸ್ ಮಾಡೋದಕ್ಕೆ. ಯಾಕಂದ್ರೆ Bengaluru ಇರೋದೇ ಒಂದು ಸೈಡ್ ಸ್ಟೇಡಿಯಂ ಬನಶಂಕರಿ ಹತ್ರ, ಅಲ್ಲಿ ಹೋಗ್ತೀವಿ. ನಮ್ದು ಈಗ ಇಲ್ಲಿ ನಮ್ಮ ಮಕ್ಳಿಗೆ ಹೇಳ್ಬೇಕು, ನಮ್ಮ ಪೇರೆಂಟ್ಸ್ಗೆ ಹೇಳ್ಬೇಕು ಅಂದ್ರೆ ವಿದ್ಯಾರಣ್ಯಪುರದಲ್ಲಿ, ಯಲಹಂಕದಲ್ಲಿ, ಆರ್ ಟಿ ನಗರದಲ್ಲಿ ಮ- ನಿಮ್ಮ ಮಕ್ಕಳು ಸ್ಕೇಟಿಂಗ್ ಕಲಿಬೇಕು ಅಂದ್ರೆ Vidyaranyapura ಇದು best club. Vidyaranyapura Brindavan club ಇದು ಬೆಸ್ಟ್. ನೀವು ಬಂದು ನಿಮ್ಮ ಮಕ್ಳಿಗೆ ಇಲ್ಲಿ, I mean, ನಿಮ್ಮ ಮಕ್ಕಳು ಬಂದು ತುಂಬಾ ಎಂಜಾಯ್ ಮಾಡ್ತಾರೆ. ಐದು ವರ್ಷದಿಂದ ಟ್ವೆಂಟಿ ಇಯರ್ಸ್ ವರ್ಗುನು ನಿಮ್ಮ ಮಕ್ಕಳು ಸ್ಕೇಟ್ ಮಾಡ್ಬೋದು. ನಾನು ಆಕ್ಚುಲಿ ಬೃಂದಾವನ್ ಕ್ಲಬ್ ಅಲ್ಲಿ ವರ್ಕ್ ಮಾಡೋದಕ್ಕೆ ನಾನು ತುಂಬಾ ಪ್ರೌಡ್ ಅನ್ಸುತ್ತೆ. ಮತ್ತೆ ನಾನು five time national players player.
Sir, ಈಗ ನನ್ನ ಪ್ರಶ್ನೆ ಏನಂದ್ರೆ, ಈಗ ಸ್ಕೇಟಿಂಗ್ ಮಾಡೋದ್ರಿಂದ ಏನೇನ್ ಅನುಕೂಲಗಳಾಗುತ್ತೆ ಅಂತ ನಮ್ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡಿ.
ಹ್ಮ್. ಸ್ಕೇಟಿಂಗ್ ಮಾಡೋದ್ರಿಂದ ಏನ್ ಅನುಕೂಲಗಳಾಗುತ್ತೆ ಅಂದ್ರೆ, ಮಕ್ಕಳು ಎವ್ರಿ ಡೇ ಫುಲ್ ಆಕ್ಟಿವ್ ಆಗಿರ್ತಾರೆ. ಸ್ಕೇಟ್ ಮಾಡ್ಬೇಕು ಅಂದ್ರೆ ಬೇರೆ ಗೇಮ್ ಅಷ್ಟು ಈಸಿ ಅಲ್ಲ. ಇದರಲ್ಲಿ ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕು ಮತ್ತೆ ಬ್ಯಾಲೆನ್ಸ್ ಮಾಡಬೇಕು, ಡೆಡಿಕೇಶನ್ ಮೇನ್ ಕಾನ್ಸಂಟ್ರೇಟ್. ಏನಾದ್ರು ಕಾನ್ಸಂಟ್ರೇಟ್ ಮಾಡಿಲ್ಲ ಅಂದ್ರೆ ಮಕ್ಕಳು ಬೀಳೋ ಚಾನ್ಸ್ ಜಾಸ್ತಿ ಇರುತ್ತೆ. Hand movement, leg movement, body full work ಆಗುತ್ತೆ. ಮೇ ಬಿ ಎಕ್ಸಸೈಸ್ಗೋಸ್ಕರ ಆದ್ರೂ ಮಾಡ್ಬೋದು, ಫನ್ಗೋಸ್ಕರ ಮಾಡ್ಬೋದು. ಮತ್ತೆ ಇದರಲ್ಲಿ ಡಿಸ್ಟಿಕ್, ಸ್ಟೇಟು, ನ್ಯಾಷನಲ್ಸ್, ಇಂಟರ್ನ್ಯಾಷನಲ್ಸ್ ಎಲ್ಲ ಹೋಗ್ಬೋದು ಕಾಂಪಿಟೇಷನ್ಗೆ. ಮಕ್ಕಳು ಚಾಂಪಿಯನ್ ಆದ್ರೆ ಅವರು ಸ್ಪೋರ್ಟ್ಸ್ ಕೋಟಾದಲ್ಲಿ ಅವ್ರ ಸರ್ಟಿಫಿಕೇಟ್ ಅಪ್ಲೈ ಮಾಡ್ಕೋಬಹುದು. ಮತ್ತೆ ಅವರು ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡ್ಬೋದು. ಗೌರ್ಮೆಂಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಬೇಕಂದ್ರೆ ಅಪ್ಲೈ ಮಾಡ್ಕೋಬಹುದು. ತುಂಬಾ ಯೂಸ್ ಇದೆ. ನಾರ್ಮಲ್ ಈಗ ಯಾವ ತರ Cricket ಗೆ ಮತ್ತೆ ಕಬಡ್ಡಿಗೆ ಯಾವ ತರ ಹೋಪ್ ಇದೆಯೋ, ಅದೇ ತರ ಇದಕ್ಕೂ ಸ್ಕೋಪ್ ಇದೆ.
I am in Brundavan Club for last five years. I joined skating uh, like when I was in five uh, when I was five years. Uh, uh, when I in two thousand twenty-four, I had a chance to go to national. So in district I got uh, uh, t- two silvers, and then in states I got uh, two silver. And then in nationals I got one silver and one gold. It was a good experience. I give all my credits to Madhu sir and Nagesh sir. Uh, they all they all trained me very well. Uh, because of them only I had to I had the experience of going to nationals and winning.
ಆ, ನನ್ನ ಹೆಸರು ಮುಕುಂದ್ ಮುಕುಂದ್ ನಾನು ಹನ್ನೊಂದನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಸುಮಾರು ಒಂದು ಏಳು ವರ್ಷದಿಂದ ಇದೆ. ಆ, ನಾನು ಫಸ್ಟ್ ಜಾಯ್ನ್ ಆದಾಗ್ಲಿಂದಾನು ಮಧು ಸರ್ ನೊಟ್ಟಿಗೆ ಸ್ಕೇಟಿಂಗ್ ಮಾಡ್ತಾ ಇದ್ದೇನೆ. ಅವರು ನನಗೆ ಗುರು. ಆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನಾನು ಎರಡು ಎರಡು ಸಲ ನ್ಯಾಷನಲ್ ನ್ಯಾಷನಲ್ಸು ಆಡಿದ್ದೀನಿ.
ನನ್ನ ಮಗನ ಹೆಸರು ಮೌರ್ಯ ಅಂತ. ಇದ ಸ್ಕೇಟಿಂಗ್ ಶುರು ಮಾಡಿದಾಗ ತುಂಬಾ ಚಿಕ್ಕ ಹುಡುಗ ಇದ್ದ. ಒಂದು ಮೂರ ಮೂರು ಮೂರು ವರ್ಷಕ್ಕೆ ಶುರು ಮಾಡಿದಾಗ ಮಧು ಸರ್ ಹತ್ರ ಬಂದು ಅವ್ರನ್ನ ಇದ್ ಮಾಡಕ್ ಹೇಳಿದಾಗ ಅವನು ಚಿಕ್ಕದಾಗಿಂದ ಬೆಳೆಸೋರು ಇವಾಗ ನಾಲ್ಕು ವರ್ಷದಿಂದ ಸ್ಕೇಟಿಂಗ್ ಮಾಡ್ತಾ ಇದ್ದಾನೆ. ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾನೆ. ಈಗ C B S C sports ಆಗಿರ್ಬೋದು, ಆ, ಇಲ್ಲ ಆರ್ ಎಸ್ ಎಫ್ I ಆಗಿರ್ಬೋದು, ಪ್ರತಿ ಒಂದು ಕಡೆನೂ ನಮ್ಮ ಕೋಚ್ ಮಧು ಸರ್ ಆಗಿರ್ಬೋದು, ನಾಗೇಶ್ ಸರ್ ಆಗಿರ್ಬೋದು, ಇವ್ರು ನಮ್ಮನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಈಗ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಗುರಿ ಮುಂದೆ ಇದ್ದಾಗ ಗುರು ಹಿಂದೆ ಎಲ್ಲ ಸಾಧನೆ ಮಾಡೇ ಮಾಡ್ತೀವಿ ಅಂತ. ಇವತ್ತು ಕೂಡ ಅದೇ ಪ್ಯಾಷನ್ ಮಾಡ್ತಿರೋದ್ರಿಂದ, ಈಗ ಮಧು ಸರ್ ಆಗಿರ್ಬೋದು, ನಾಗೇಶ್ ಸರ್ ಆಗಿರ್ಬೋದು, ಅದೇ ಡೈವರ್ಷನ್ ಅದೇ ಲೈನಲ್ಲಿ ತೋರಿಸಿರೋದ್ರಿಂದ ಆ, ನಮ್ಮ ಮಕ್ಕಳಾಗಿ ಯಾರೇ ಆದ್ರೂ ಮುಂದೆ ಬರ್ತಾ ಇದ್ದಾರೆ. ಈಗ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಶಿಸ್ತಾಗಿ ಪ್ಲಾನ್ ಆಗಿ ನಡೆಯೋದ್ರಿಂದ ಮಕ್ಕಳಿಗೆ ಅದ್ರ ಕಡೆ ಆಕ್ಟಿವಿಟೀಸ್ ಇರೋದ್ರಿಂದ ಸ್ಕೂಲಲ್ಲಿ ಕೂಡ ಅವ್ರನ್ನ ತುಂಬಾ ರೆಕಗ್ನೈಸ್ ಮಾಡ್ತಾ ಇದ್ದಾರೆ.
ಆ, ನನ್ನ ಕ- ಮಗಳು ತನಿಷ್ಕಾ ಅಂತ ಹೇಳಿ, she is in ninth. She is taking coaching here last two years ಇಂದ. Like earlier she was only foundational course ಮಾತ್ರ ತಗೊಂತಿದ್ರು ನಮ್ಮ ಕಾಲೋನಿಯಲ್ಲೇ, but advance level when she got into, she studying in Kendriya Vidyalaya. So ಅಲ್ಲಿ ನ್ಯಾಷನಲ್ ಲೆವೆಲ್ಸ್ ವರ್ಗು S G F I and Khelo India, National Youth Festival ಅಲ್ಲೆಲ್ಲಾನು they conduct competitions. So when we wanted some advance level coach, so we found Madhu sir, and he was top rated ಇಲ್ಲಿ. So Brindavan Academy is highly rated. ಹಾಗಾಗಿ and it was very close to my location, I brought my daughter here. ಈಗ ಲಾಸ್ಟ್ ಟೂ ಇಯರ್ಸ್ ಇಂದ ಇಲ್ಲಿ ಟ್ರೈನಿಂಗ್ ಕೊಡ್ತಿದ್ದಾರೆ. So complete three sixty five days ನಮಗಂತೂ it's like every day work. Every day morning and evening classes ಇರುತ್ತೆ, ವರ್ಕೌಟ್ ಸೆಷನ್ ಇರುತ್ತೆ. ಮಕ್ಳಿಗೆ ಏನ್ ಗೈಡೆನ್ಸ್ ಬೇಕು complete A to Z with respect to skating ಎಲ್ಲಾನು one place in means everything under a single place ಅಂತ ಹೇಳ್ಬೋದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.